ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ನಲ್ಲ, ರಘು ಮತ್ತು ಧ್ರುವಂತ್ ಇಬ್ಬರ ನಡುವಿನ ಟಾಸ್ಕ್ ಏನು ಅಂತ. ಇನ್ನೂ ಗೊತ್ತಾಗಿಲ್ಲ. ಈಗಾದರೂ ಅಪ್ಡೇಟ್ ಸಿಕ್ಕಿದೆ. ಟಾಸ್ಕ್ ಏನು ಅಂದರೆ, ಇಬ್ಬರೂ ಒಂದು ಮರದ ಸ್ಟೆಪ್ ಮೇಲೆ ನಿಂತ್ಕೋಬೇಕು. ಹಿಮ್ಮಡಿ ಇದೆಯಲ್ಲ, ಅದನ್ನು ಸ್ವಲ್ಪ ಮೇಲೆ ಎತ್ತಿರೋ ಹಾಗೆ ನಿಲ್ಲಬೇಕು ಮತ್ತು ಕೈಯಲ್ಲಿ ಒಂದು ಮಡಿಕೆ ಹಿಡಿದು ನಿಂತ್ಕೋಬೇಕು. ಆ ಮಡಿಕೆಯನ್ನು ಒಂದು ಹಗ್ಗದಿಂದ ಕಟ್ಟಿ ಸ್ವಲ್ಪ ದೂರದಲ್ಲಿರುವ ಒಂದು ಮರದ ಹಲಗೆಗೆ ಕಟ್ಟಿರ್ತಾರೆ. ಸ್ಪರ್ಧಿಗಳ ಕೈ ಮುಂದೆ ಚಾಚಿ ಆ ಮಡಿಕೆಯನ್ನು ಹಿಟ್ಕೊಂಡಿರಬೇಕು. ಸ್ವಲ್ಪ ಬ್ಯಾಲೆನ್ಸ್ ತಪ್ಪಿ ಕಾಲ್ ಮೇಲೆತ್ತಿದ್ರೆ ಅವ್ರು ಔಟ್ ಆಗ್ತಾರೆ. ಮತ್ತೆ ಮಡಿಕೆ ಕೈಯಿಂದ ಜಾರಿದ್ರೆ ಸ್ವಲ್ಪ ದೂರದಲ್ಲಿರುವ ಹಲಗೆಗೆ ಬಡಿದು ಹೊಡೆದೋಗುತ್ತೆ. ನೋಡೋದಕ್ಕೆ ತುಂಬ ಸಿಂಪಲ್ ಆಗಿದೆ, ಬಟ್ ತುಂಬ ಕಷ್ಟ ಟಾಸ್ಕ್ ಆಡೋದು. ಯಾಕಂದರೆ ಕಾಲಿನ ಹಿಮ್ಮಡಿನ ಮೇಲೆ ಎತ್ತಿ ಕೈಯನ್ನ ಮುಂದೆ ಚಾಚಿ ಮಡಿಕೆ ಹಿಡಿಯಬೇಕು. ತುಂಬ ಕಷ್ಟ ಆಗುತ್ತೆ ಬ್ಯಾಲೆನ್ಸ್ ಮಾಡೋದು. ತುಂಬ ಬೇಗ ಮುಗಿದೋಗುತ್ತೆ ಈ ಟಾಸ್ಕ್. ಮತ್ತು ಈ ಟಾಸ್ಕಲ್ಲಿ ಗೆದ್ದಿದ್ದು ನಾನು ಮೊದಲೇ ಹೇಳಿದಾಗೆ ರಘು ಅವರು. ಪಾಪ ಧ್ರುವಂತ್ ಅವ್ರಿಗೆ ಬ್ಯಾಡ್ ಲಕ್ ಅನ್ಸುತ್ತೆ, ಇಷ್ಟೆಲ್ಲ ಟಾಸ್ಕ್ ಗೆದ್ರು ಫೈನಲ್ ಟಾಸ್ಕ್ ಆಡೋದಕ್ಕೆ ಸಾಧ್ಯ ಆಗಲಿಲ್ಲ. ಮತ್ತು ರಘು ತುಂಬ ಲಕ್ಕಿದೆ ಅನ್ಸುತ್ತೆ, ಎಲ್ಲ ಟಾಸ್ಕ್ ಸೋತ್ರೂ ಈ ಒಂದು ಟಾಸ್ಕ್ ಗೆದ್ದು ಫಿನಾಲೆ ಟಾಸ್ಕ್ ಆಡೋದಕ್ಕೆ ಸೆಲೆಕ್ಟ್ ಆಗಿದ್ದಾರೆ. ಬ್ಯಾಡ್ ಲಕ್ ಧ್ರುವಂತ್. ಈಗ ಕೊನೆಯದಾಗಿ ಫಿನಾಲೆ ಟಾಸ್ಕ್ ಮಾಡೋದಕ್ಕೆ ಧನುಷ್, ಕಾವ್ಯ, ಅಶ್ವಿನಿ, ಕೊನೆಯದಾಗಿ ರಘು ಸೇರ್ಕೊಂಡಿದ್ದಾರೆ. ನನಗೆ ಬಂದಿರೋ ಅಪ್ಡೇಟ್ ಪ್ರಕಾರ ಫಿನಾಲೆ ಟಾಸ್ಕಲ್ಲಿ ಧನು ಗೆದ್ದಿದ್ದಾರೆ. ಮತ್ತೆ ಫಿನಾಲೆ ಟಾಸ್ಕ್ ವಿಡಿಯೋ ಬಂದ ಮೇಲೆ ಮತ್ತೆ ನಿಮಗೆ ಅಪ್ಡೇಟ್ ಮಾಡ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆಗ ನಿಮಗೆ ಬೇಗ ಅಪ್ಡೇಟ್ ಸಿಗುತ್ತೆ. ಮತ್ತು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. Thank you.